ನಮಸ್ಕಾರ ಎಲ್ಲರಿಗೂ, welcome to BN Grow. I am Charan. Budget day momentum catch ಮಾಡೋಕ್ಕೆ ನಾವು ಯಾವ ಸ್ಟ್ರಾಟಜಿ ಫಾಲೋ ಮಾಡಬೇಕು ಆ ಅನಾಲಿಸಿಸ್ ಮಾಡೋಣ. ಓಕೆ, ಯಾಕಂದರೆ ಬಿಫೋರ್ ಮಾಡ್ಕೊಂಡ್ರೆ ಸ್ವಲ್ಪ ಹೆಲ್ಪ್ ಆಗೋದು. ಅನಾಲಿಸಿಸ್ ಮಾಡೋದಕ್ಕಿಂತ ಮುಂಚೆ ಒಂದು ಕಾಮೆಂಟ್ಗೆ ಆನ್ಸರ್ ಇದೆ ನೋಡಿ. ಆ ಕಾಮೆಂಟ್ ಏನಿತ್ತು ಅಂದರೆ, ನಿಮ್ಮ ಅನಾಲಿಸಿಸ್ ನೋಡಿ ಬೈ ಮಾಡಿದ್ರು ಸೆಲ್ ಮಾಡಿದ್ರು ಪ್ರಾಫಿಟ್ ಬರ್ತಾ ಇಲ್ಲ ಬಿಡಿ ಅಂತ. ಓಕೆ, ಇದಕ್ಕೆ ನಂದು 2 ಆನ್ಸರ್ಸ್ ಇದ್ದಾವೆ. ಫಸ್ಟ್ ಒನ್, ನಾನು ಯಾವ ಅನಾಲಿಸಿಸ್ ವಿಡಿಯೋದಲ್ಲೂ ಹೇಳ್ತಾ ಇಲ್ಲ, ನನ್ನ ಅನಾಲಿಸಿಸನ್ನು ಫಾಲೋ ಮಾಡಿ ನಿಮಗೆ ಪ್ರಾಫಿಟ್ ಬರುತ್ತೆ ನಿಮಗೆ ಲಾಸ್ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಎಜುಕೇಷ್ನಲ್ ಪರ್ಪಸ್ ಆಗಿ ನಮ್ಮ ಅನಾಲಿಸಿಸನ್ನು ಶೇರ್ ಮಾಡ್ತಾ ಇದ್ದೀವಿ. ನಿಮ್ಗೆ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್ ಅಂತಲೇ ಹೇಳ್ತಿದ್ದೀನಿ, ರೈಟ್? ಯಾಕಂದರೆ ನಾನು ಎಜುಕೇಷನ್ ಪರ್ಪಸ್ ಮಾಡ್ತಿದ್ದೀನಿ, ನಿಮಗೆ ಓಕೆ ಅಂದರೆ ನೋಡಿ, ಇಲ್ಲಾಂದರೆ ನೋಡಬೇಡಿ. ಸೆಕೆಂಡ್ ಪಾಯಿಂಟ್, ನಿಮಗೆ ಲಾಸಸ್ ಬರ್ತಿದೆ ನಮ್ಮ ವೀಡಿಯೋದಿಂದ ಅನಾಲಿಸಿಸಿಂದ ಪ್ರಾಫಿಟ್ ಬರ್ತಾ ಇಲ್ಲ ಅಂದರೆ ನೀವು 7:45ವರೆಗೂ ವೆಯ್ಟ್ ಮಾಡಿ, ನಿಮ್ಮ ಟೈಮ್ ಒಂದು 10 ನಿಮಿಷ ಕೊಟ್ಟು ಅದನ್ನು ನೋಡಿ ಮತ್ತೆ ನೆಕ್ಸ್ಟ್ ಡೇ ಲಾಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ನಿಮಗೂ ಇಲ್ಲ. ನೋಡಬೇಡಿ ನಮ್ಮ ವೀಡಿಯೋನ. ಇಲ್ಲಿ ಯಾರು ನೀವು ನೋಡಿ ಅಂತ ಹೇಳಿ ಕುತ್ಕೊಂಡಿಲ್ಲ, ರೈಟ್? ನೋಡಬೇಡಿ ನಮ್ಮ ವೀಡಿಯೋನ. ಯಾಕಂದರೆ ಅನಾಲಿಸಿಸಲ್ಲಿ ಲಾಸ್ ಬರ್ತಾ ಇದೆ ಅಂದರೆ ಅದನ್ನು ಸ್ಕಿಪ್ ಮಾಡಿ ಎಲ್ಲಿ ಪ್ರಾಫಿಟ್ ಬರೋ videos ಬರ್ತವೆ ಅಲ್ಲಿ ಹೋಗಿ ನೋಡಬೇಕು ನೀವು, ರೈಟ್? ಲಾಸ್ ಬರೋ ವೀಡಿಯೋಸ್ನ ನೋಡಬೇಡಿ. ಓಕೆ, ಇದು ನನ್ನ ಆನ್ಸರ್. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ತುಂಬ ಕ್ಲಿಯರಾಗಿ ಹೇಳ್ತೀನಿ, this is all educational purpose ಅಷ್ಟೇ, ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, because ನಾವು SEBI registered ಅಲ್ಲ ಅಂತ. ಓಕೆ ಓಕೆ, ಲಾಸ್ ಬರೋರು ಯಾರು ವಿಡಿಯೋನ ನೋಡಬೇಡಿ, ಎಲ್ಲಿ ಪ್ರಾಫಿಟ್ ಬರುತ್ತೋ ಅಲ್ಲೇ ನೋಡಿ, ನೋ ಪ್ರಾಬ್ಲಮ್. ಓಕೆ, ಈಗ ಅನಾಲಿಸಿಸ್ ಏನು ಮಾಡೋಣ ಅಂದರೆ, ಮಂಡೇ ಬಜೆಟ್ ಇರುತ್ತಲ್ವ, ಸಂಡೇ ಬಜೆಟ್ ಇದೆ ಅಂದರೆ ನಾಳೆ ಮಂಡೇ ನಾವು ಯಾವ ಸ್ಟ್ರಾಟಜಿ ಫಾಲೋ ಮಾಡಬೇಕಂದ್ರೆ, ನಮಗೆ ಮಂಡೇ ಆ್ಯಂಡ್ ಟ್ಯೂಸ್ಡೇ ಎರಡೇ ದಿನ ಇದೆ ನಿಫ್ಟಿ ಎಕ್ಸ್ಪೈರಿಗೆ. ಓಕೆ, ಆದ್ದರಿಂದ ಈ ವಾರ ಮಂಡೇ ಮಾರ್ನಿಂಗ್ ಒಂದು 50 ಮಿನಿಟ್ಸ್ ಕ್ಯಾಂಡಲ್, 15 ನಿಮಿಷ ಕ್ಯಾಂಡಲ್ ವೆಯ್ಟ್ ಮಾಡೋ, ಬ್ರೇಕ್ ಕ್ಲೋಸ್ ಆಗೋವರೆಗೂ ವೆಯ್ಟ್ ಮಾಡಿ 15 ಮಿನಿಟ್ಸ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ, 15 ಮಿನಿಟ್ಸ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ಚಾರ್ಟ್ ಮೇಲೆ ತೋರಿಸ್ತೀನಿ ನೋಡಿ ನಾನು. ಇದು ಚಾರ್ಟ್ ಟೆಕ್ನಿಕಲ್ ಆಗಿ ನೋಡಬೇಕು ನಾವು, ಓನ್ಲಿ ಬಜೆಟ್ನ ಫಾಲೋ ಮಾಡ್ತೀವಿ ಅಂದರೆ ಆಗಲ್ಲ. ಬಜೆಟ್ಗೂ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡುತ್ತೆ, ಬಟ್ ಟೆಕ್ನಿಕಲ್ ಆಗಿ ನೋಡಬೇಕು. ಇಲ್ಲೊಂದು ಝೋನಿಂದ ಮಾರ್ಕೆಟ್ ಆಚೆ ಬಂದಿದೆ. ಓಕೆ, ನೀವು ನೋಡ್ಕೊಂಡ್ರೆ ಇಲ್ಲೊಂದು ಝೋನಿಂದ ಆಚೆ ಬಂದಿದೆ. ಈಗ ಮಂಡೇ ಒಂದು 50 ಮಿನಿಟ್ಸ್ ಕ್ಯಾಂಡಲ್, 15 ನಿಮಿಷ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ವೆಯ್ಟ್ ಮಾಡಿ ಈ ವಾರದ ಎಕ್ಸ್ಪೈರಿ ತಗೊಳ್ತೀವಿ ಅಂದರೆ, ITMA ತಗೋಬೇಕು. ಓಕೆ, ಯಾಕಂದರೆ ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ OTM ತಗೊಂಡ್ರೆ DK ಆಗೋ ಚಾನ್ಸ್ ಇರುತ್ತೆ. ITM ಯಾವಾಗ? ಮಾರ್ನಿಂಗ್ 9:30, ಮಂಡೇ ಮಾರ್ನಿಂಗ್ 9:30ಗೆ ITM 50 minutes candle high cross ಆಗುವಾಗ ITM CE, ನನ್ನ ವ್ಯೂ ಮಾತ್ರ ಇದು, I repeat, ನನ್ನ ವ್ಯೂ ಮಾತ್ರ ಇದು, ಯಾರಿಗೂ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಹೇಳ್ತಾ ಇಲ್ಲ, ನನ್ನ ಅನಾಲಿಸಿಸ್ನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. Okay, 15 minutes candle high break ಆದರೆ ITM CE plan ಮಾಡ್ತೀನಿ. ಯಾಕಂದರೆ ನಾನು ಬಜೆಟ್ ತುಂಬ ಪಾಸಿಟಿವ್ ಆಗಿ ಬರುತ್ತೆ, ಕೆಲವೊಂದಕ್ಕೆ ನೆಗೆಟಿವ್ ಬರ್ಬೋದು, ಈ ITC ಅದಕ್ಕೆಲ್ಲ ನೆಗೆಟಿವ್ ಬರ್ಬೋದು. ಇನ್ನು ಉಳಿದಿದ್ದು 80% ಪಾಸಿಟಿವ್. ಓಕೆ, ಇನ್ನು ಬ್ಯಾಲೆನ್ಸ್ 80% ಪಾಸಿಟಿವ್ ಇರೋದ್ರಿಂದ ನಾನು ನಿಫ್ಟಿನ ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ನಿಫ್ಟಿ ಅನ್ನೋದು ಈ ಸ್ವಿಂಗ್ ಹೈ ಎಲ್ಲಿದೆ ನೋಡ್ಕೊಳ್ಳಿ. ಈ ಸ್ವಿಂಗ್ ಹೈ 26,400ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಈ ವಾರ ಬರೋ ವಾರ. ಯಾಕಂದರೆ ಬಜೆಟ್ ಮುಗಿದ ಮೇಲೆ ಅದ್ರ ಇಂಪ್ಯಾಕ್ಟ್ ಕೂಡ ಇರುತ್ತೆ, ಪ್ಲಸ್ ಟೆಕ್ನಿಕಲ್ ಆಗಿ ಇದು ಮೇಲೆ ಹೋಗೋ ಚಾನ್ಸಸ್ ಇದೆ. ಒಂದು ನಿಮಿಷ. ಓಕೆ, ನೋಡ್ಕೊಳ್ಳಿ, ಟೆಕ್ನಿಕಲ್ ಆಗಿ ಮೇಲೆ ಹೋಗೋ ಚಾನ್ಸಸ್ ಇರೋದ್ರಿಂದ ನಾನು 15 ಮಿನಿಟ್ಸ್ ಕ್ಯಾಂಡಲ್ ಹೈ ಬ್ರೇಕ್ ಆದರೆ ಸಿ ಕಡೆ ಪ್ಲಾನ್ ಮಾಡ್ಕೊಳ್ತೀವಿ. ನಮ್ಮ ಫಸ್ಟ್ ಟಾರ್ಗೆಟ್ 25,900, ನಮ್ಮ ಸೆಕೆಂಡ್ ಟಾರ್ಗೆಟ್ 26,400. ಇಲ್ಲಿವರೆಗೂ ನಿಫ್ಟಿನ ಅಪ್ ಮೂವ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ಬರೋ ವಾರ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿ ಸಿನ ಹೋಲ್ಡ್ ಮಾಡ್ಬೋದು. ಇನ್ ಕೇಸ್ ನಮ್ಮ ಅನಾಲಿಸಿಸ್ ಫೇಲ್ ಆಗುತ್ತೆ ಅಂತ ನಮಗೆ ಡೌಟ್ ಇದ್ದರೆ ನಿಮಗೆ, ಯಾಕಂದರೆ budget day ಮಾರ್ಕೆಟ್ ಹೆಂಗೆ ಬೇಕಾದ್ರೆ ರಿಯಾಕ್ಟ್ ಆಗುತ್ತೆ, ಅದು ನ್ಯೂಸ್ ಮೇಲೆಲ್ಲ ರಿಯಾಕ್ಟ್ ಆಗುತ್ತೆ ಮಾರ್ಕೆಟ್. ಅದರಿಂದ ಯಾರಿಗಾದರೂ ಡೌಟ್ ಇದ್ದರೆ ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ 9:30 9:30ಕ್ಕೆ ಒಂದು ITM call CE, ಒಂದು ATM call PE. Okay, ITM call CE, ATM call PE. ATM ತೊಗೋಬೋದು, OTM ಕೂಡ ತೊಗೋಬೋದು. ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ತಗೊಳ್ಳಿ. ನಮ್ಮ ಸ್ಟ್ರಾಟಜಿ ನಾನು ಹೇಳ್ತಾ ಇದ್ದೀನಿ. ITM call CE, ATM call PE. Okay, ಇವೆರಡು 9:30 ಒಂದು 15 ನಿಮಿಷ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಎರಡು ಬೈ ಮಾಡಿಕೊಂಡ್ರೆ ನಮ್ಮ ಟಾರ್ಗೆಟ್ ಇದು. ಆಮೇಲೆ ಮಾರ್ಕೆಟ್ ಅಪ್ ಟ್ರೆಂಡ್ ಹೋಗ್ತಿದೆ ಅಂದರೆ OTMನ ಸಾರಿ ATMನ ಎಕ್ಸಿಟ್ ಮಾಡ್ಕೋಬೇಕು, ಜಾಸ್ತಿ ಲಾಸ್ ಕೊಡಬಾರ್ದು. ITMನ TSL ಮಾಡ್ತಾ ಹೋಗಬೇಕು. ಇನ್ ಕೇಸ್ ಫೇಲ್ ಆದರೆ ಅದು ಎಡ್ಜಿಂಗ್. ಓಕೆ, ಜಾಸ್ತಿ ಲಾಸ್ ಬರ್ದಿರೋ ಫೇಲ್ ಆದರೆ ಎಡ್ಜಿಂಗಿಗೆ ಅದು ನಮ್ಮ ಡೈರೆಕ್ಷನಲ್ಲಿ ಪಾಸ್ ಆಗಿ ನಮ್ಮ ಅನಾಲಿಸಿಸ್ ಪಾಸ್ ಆಗಿದೆ ಅಂದರೆ ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಆಗುತ್ತೆ, ಆಲ್ಮೋಸ್ಟ್ 1000 ಪಾಯಿಂಟ್ಸ್ ನಿಫ್ಟಿ. ಓಕೆ, ಬರೋ ವಾರವರೆಗೂ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿವರೆಗೂ 1000 ಪಾಯಿಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಮ್ಮ ಅನಾಲಿಸಿಸ್ ಪ್ರಕಾರ, ಯಾಕಂದರೆ ಇದು ಒಂದು ಕ್ಲಿಯರ್ ಪ್ಯಾಟ್ರನ್. ಓಕೆ, ಅದಕ್ಕೆ ಫಸ್ಟ್ ಸ್ಟ್ರಾಟಜಿ ಏನಂದರೆ 9:30ವರೆಗೂ ವೆಯ್ಟ್ ಮಾಡಿ, 9:30ಯಲ್ಲಿ 15 ಮಿನಿಟ್ಸ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ITM CE, ATM PE. Okay, ATM ಅನ್ನೋದು ಹೆಡ್ಜಿಂಗ್. ಹೆಡ್ಜಿಂಗ್ ಬಗ್ಗೆ ಐಡಿಯಾ ಇದ್ರೇ ಮಾಡಬೇಕು, ನೋಡ್ಕೊಳ್ಳಿ ಅದು. ಓಕೆ, ಇದು ಆಪ್ಷನ್ ಬೈಯರ್ಸ್ಗೆ. ನಾವು ಆಪ್ಷನ್ ಸೆಲ್ ಮಾಡ್ತೀವಿ ಅಂದರೆ ತುಂಬ ಸಿಂಪಲ್, ಪುಟ್ನ ಸೆಲ್ ಮಾಡಿ ಆರಾಮಾಗಿ ಕೂತ್ಕೊಳ್ಳಿ, ನೋ ಪ್ರಾಬ್ಲಮ್. ನಿಮ್ಮ ನಿಮ್ಮ ಪ್ಯಾಟರ್ನ್ ಉಪಯೋಗಿಸ್ಕೊಂಡು ಈ ಹೈವರೆಗೂ ರೀಚ್ ಆಗ್ಬೋದು. ಯಾಕಂದರೆ ಆಪ್ಷನ್ ಸೆಲ್ಲಿಂಗ್ ಮಾಡೋದ್ರಿಂದ ಮಾಡೋರಿಗೆ ತುಂಬ DK ಕೂಡ ಪ್ಲಸ್ ಆಗುತ್ತೆ. ಸ್ವಲ್ಪ ಅಪ್ ಡೌನ್ ಅಪ್ ಡೌನ್ ಬಂದರೂ ಏನು ಪ್ರಾಬ್ಲಮ್ ಬರೋಲ್ಲ. ಪುಟ್ನ ಸೆಲ್ ಮಾಡಿ ಕೂತ್ಕೊಂಡು TSL ಮಾಡ್ತಾ ಹೋಗ್ಬೋದು.
ಓಕೆ, ಇದು ಆಪ್ಷನ್ ಸೆಲ್ಲರ್ಗೆ, ಆಪ್ಷನ್ ಬೈಯರ್ಗೆ ITM plus ATM. Okay, ಎರಡು strategy Monday 9:30 50 minutes candle high cross ಆದಾಗ ಮಾಡ್ಕೋಬೋದು. ಇದು budget day starategies ನಂದು. ಓಕೆ, ನೋಡಿ, ಇವಾಗ ಇಷ್ಟೊತ್ತು ನಾನು ಅನಾಲಿಸಿಸ್ ಏನು ಹೇಳಿದ್ದೀನಿ ಮತ್ತೆ ಅದನ್ನೇ ರಿಪೀಟ್ ಮಾಡಿ ಹೇಳ್ತಿದ್ದೀನಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಇದು ಎಜುಕೇಷನಲ್ ಪರ್ಪಸ್ ಅಷ್ಟೇ. ನೀವು ಎಜುಕೇಷನಲ್ ಆಗೇ ತಗೊಳ್ಳಿ. ಇನ್ ಕೇಸ್ ಇದರಿಂದ ನಿಮ್ಗೆ ಲಾಸಸ್ ಬರುತ್ತಂದರೆ ನೀವು ಈ ವಿಡಿಯೋ ನೋಡಬೇಡಿ, ಎಲ್ಲಿ ಪ್ರಾಫಿಟ್ ಬರುತ್ತೋ ಅಲ್ಲೇ ನೋಡ್ಕೊಳ್ಳಿ. ಯಾರಿಗೂ ಬಲವಂತ ಮಾಡ್ತಾಯಿಲ್ಲ, ನಮ್ಮ ಅನಾಲಿಸಿಸ್ ನಾವು ಶೇರ್ ಮಾಡ್ತಾ ಇದ್ದೀವಿ ಅಷ್ಟೇ. Okay, happy weekend everyone. ಸಿಗೋಣ budget day ಆದಮೇಲೆ ಮೂಮೆಂಟಮಲ್ಲಿ. Okay, thank you very much, bye.